ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಾಗರಾಜ್. ತಮಗೆಲ್ಲ Kannada Amara YouTube ಚಾನಲ್ಗೆ ಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ದಿನ 10ನೇ ತರಗತಿಯ ಪಠ್ಯ ಪುಸ್ತಕದಲ್ಲಿರ್ತಕ್ಕಂತಹ ಪ್ರಬಂಧ ತ್ಯಾಜ್ಯ ವಸ್ತು ನಿರ್ವಹಣೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಬಂಧ. ಎಕ್ಸಾಮ್ಗೆ ಕೊಡ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಆದ್ರಿಂದ ಬಹಳ ಇಂಪಾರ್ಟೆಂಟು, ಬಹಳ ಸುಲಭವಾಗಿ ಬರೀತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೀನಿ. ನಿಮಗೆ ಇದು ಎಕ್ಸಾಮ್ ಯೂಸ್ ಆಗ್ಬೋದು. ಬನ್ನಿ ನೋಡ್ತಾ ಹೋಗೋಣ. ಪ್ರಬಂಧ ಬರಹ ತ್ಯಾಜ್ಯ ವಸ್ತು ನಿರ್ವಹಣೆ. ಮೊದಲಿಗೆ ಪೀಠಿಕೆ. ಮಾನವನು ಬಳಸಿ ಬಿಟ್ಟ ಅನುಪಯುಕ್ತ ವಸ್ತುಗಳನ್ನು ತ್ಯಾಜ್ಯ ವಸ್ತುಗಳೆಂದು ಕರೆಯಲಾಗಿದೆ. ಏನ್ ಹೇಳಿ? ಮಾನವನು ಬಳಸಿ ಬಿಟ್ಟ ಅನುಪಯುಕ್ತ ವಸ್ತುಗಳನ್ನು ತ್ಯಾಜ್ಯ ವಸ್ತುಗಳೆಂದು ಕರೆಯಲಾಗಿದೆ. ಅಂತಹ ತ್ಯಾಜ್ಯ ವಸ್ತುಗಳನ್ನು ಕ್ರಮಬದ್ಧ ರೀತಿಯಲ್ಲಿ ವಿಲೇವಾರಿ ಅಥವಾ ಅದನ್ನು ಮರುಬಳಕೆ ಮಾಡುವುದೇ ನಿರ್ವಹಣೆಯಾಗಿದೆ. ಒಟ್ಟಾರೆ ಹೇಳುವುದಾದರೆ, ಮನುಷ್ಯನು ತ್ಯಜಿಸಿದ ವಸ್ತುಗಳನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡುವುದೇ ತ್ಯಾಜ್ಯ ವಸ್ತುಗಳ ನಿರ್ವಹಣೆಯಾಗಿದೆ. ತ್ಯಾಜ್ಯ ವಸ್ತುಗಳ ವಿಧಗಳೆಂದರೆ ಘನತ್ಯಾಜ್ಯ ವಸ್ತುಗಳು, ದ್ರವ ತ್ಯಾಜ್ಯ ವಸ್ತುಗಳು, ಅನಿಲ ತ್ಯಾಜ್ಯ ವಸ್ತುಗಳು. ಈಗ ಪೀಠಿಕೆ ಆಯಿತು. ವಿಷಯ ವಿವರಣೆ. ಜಾಗತೀಕರಣ, ನಗರೀಕರಣ, ಕೈಗಾರಿಕೀಕರಣಗಳ ಅಬ್ಬರದಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಈ ಸಮಸ್ಯೆಯನ್ನು ಸವಾಲನ್ನಾಗಿ ಸ್ವೀಕರಿಸಿ ಉತ್ತಮ ಮತ್ತು ಆರೋಗ್ಯಕರವಾದ ಸಮಾಜವನ್ನು ಸ್ಥಾಪಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಇಂದು ನಗರ ಪ್ರದೇಶಗಳು ತ್ಯಾಜ್ಯ ವಸ್ತುಗಳ ಆಗರವಾಗಿವೆ. ಇಂತಹ ತ್ಯಾಜ್ಯ ವಸ್ತುಗಳು ಪರಿಸರವನ್ನು ಹಾಳು ಮಾಡುತ್ತಿವೆ. ಇದರಿಂದಾಗಿ ಕೇವಲ ಮಾನವನಿಗೆ ಮಾತ್ರವಲ್ಲದೆ ಪರಿಸರದಲ್ಲಿ ಬದುಕಿ ಬಾಳುವ ಎಲ್ಲ ಜೀವಿಗಳಿಗೆ ಈ ತ್ಯಾಜ್ಯ ವಸ್ತುಗಳಿಂದ ದುಷ್ಪರಿಣಾಮ ಉಂಟಾಗುತ್ತಿದೆ. ತ್ಯಾಜ್ಯ ವಸ್ತುಗಳು ಮಾನವನ ಅನಾರೋಗ್ಯಕ್ಕೆ ಕಾರಣವಾಗಿವೆ. ಅಲ್ಲದೆ ತ್ಯಾಜ್ಯ ವಸ್ತುಗಳು ಎಂಬುದು ಮಾನವನು ತಾನೇ ತೋಡಿಕೊಂಡ ದೊಡ್ಡ ಕಂದಕವಾಗಿದೆ ಎಂದು ಹೇಳಬಹುದು. ಆದ್ದರಿಂದ ಮಾನವನು ತನ್ನ ಆರೋಗ್ಯದ ಸಲುವಾಗಿ ತ್ಯಾಜ್ಯ ವಸ್ತುಗಳನ್ನು ನಿರ್ವಹಣೆ ಮಾಡಬೇಕು, ಇಲ್ಲವೇ ಅದನ್ನು ಮರುಬಳಕೆ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ.
ತ್ಯಾಜ್ಯ ನಿರ್ವಹಣಾ ಘಟಕಗಳನ್ನು ಸ್ಥಾಪಿಸಿ ಸೂಕ್ತ ರೀತಿಯಲ್ಲಿ ತ್ಯಾಜ್ಯ ವಸ್ತುಗಳನ್ನು ನಿಯಂತ್ರಣ ಅಥವಾ ನಿರ್ವಹಣೆ ಮಾಡಬೇಕಿದೆ. ತ್ಯಾಜ್ಯ ವಸ್ತುಗಳ ನಿರ್ವಹಣೆಯು ತ್ಯಾಜ್ಯದ ಸಂಗ್ರಹಣೆ, ಸಾಗಾಣಿಕೆ, ನಿರ್ವಹಣೆ ಮತ್ತು ತ್ಯಾಜ್ಯದ ಮರುಬಳಕೆಯನ್ನು ಒಳಗೊಂಡಿದೆ. ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ, ತ್ಯಾಜ್ಯದ ನಿರ್ವಹಣೆಯು ತ್ಯಾಜ್ಯದ ಸಂಗ್ರಹಣೆ, ಸಾಗಾಣಿಕೆ, ನಿರ್ವಹಣೆ ಮತ್ತು ತ್ಯಾಜ್ಯದ ಮರುಬಳಕೆಯನ್ನು ಒಳಗೊಂಡಿದೆ. ತ್ಯಾಜ್ಯ ವಸ್ತುಗಳಿಂದ ಪರಿಸರ ಕಲುಷಿತಗೊಳ್ಳುತ್ತಿದೆ. ಆದ್ದರಿಂದ ತ್ಯಾಜ್ಯವನ್ನು ವೈಜ್ಞಾನಿಕ ರೀತಿಯಲ್ಲಿ ವಿಂಗಡಿಸಿ ಪರಿಸರದಲ್ಲಿ ಉಸಿರಾಡುತ್ತಿರುವ ಜೀವಿಗಳಿಗೆ ಮತ್ತು ಮನುಷ್ಯನ ಆರೋಗ್ಯಕ್ಕೆ ಕಂಟಕಪ್ರಾಯವಾಗದಂತೆ ನಿರ್ವಹಿಸಬೇಕಿದೆ. ಮರುಬಳಕೆಗೆ ಯೋಗ್ಯವಾದ ತ್ಯಾಜ್ಯ ವಸ್ತುಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಬಳಸಬೇಕು. ಇದರಿಂದ ಪರಿಸರವನ್ನು ರಕ್ಷಿಸುವಲ್ಲಿ ಧನಾತ್ಮಕವಾದ ದೊಡ್ಡ ವ್ಯತ್ಯಾಸವನ್ನೇ ಕಾಣಬಹುದು. ತ್ಯಾಜ್ಯವನ್ನು ಮರುಬಳಕೆ ಮಾಡುವುದರಿಂದ ಅನೇಕ ಸಂಪನ್ಮೂಲಗಳನ್ನು ಉಳಿಸಬಹುದು. ಅಲ್ಲದೆ ತ್ಯಾಜ್ಯ ವಸ್ತುಗಳಾದ ಕಾಗದ, ಗಾಜು, ಬ್ಯಾಟರಿ, ಪ್ಲಾಸ್ಟಿಕ್ ಇನ್ನು ಮುಂತಾದವುಗಳನ್ನು ಮರುಬಳಕೆ ಮಾಡುವುದರಿಂದ ಸಾವಿರಾರು ಜನರಿಗೆ ಉದ್ಯೋಗ ದೊರೆತಂತಾಗುತ್ತದೆ. ಅದಲ್ಲದೆ ತ್ಯಾಜ್ಯ ವಸ್ತುಗಳನ್ನು ನದಿಗೆ ಬಿಡದಂತೆ ಎಚ್ಚರ ವಹಿಸಬೇಕಿದೆ ಅಥವಾ ಎಚ್ಚರ ವಹಿಸಬೇಕು. ತ್ಯಾಜ್ಯ ನಿರ್ವಹಣೆ ಮಾಡುವುದರಿಂದ ಪರಿಸರ ಸ್ವಚ್ಛವಾಗಿರುತ್ತದೆ ಹಾಗೂ ಜಲಮೂಲಗಳಾದ ನದಿ, ಕೆರೆ, ಹಳ್ಳಗಳು ಶುಚಿಯಾಗಿರುತ್ತವೆ. ಇತ್ತೀಚಿನ ದಿನಗಳಲ್ಲಿ ಪುರಸಭೆ ಹಾಗೂ ನಗರಸಭೆಗಳು ತ್ಯಾಜ್ಯವನ್ನು ಸಂಗ್ರಹಿಸುವಾಗ ಒಣಕಸ, ಹಸಿಕಸ ಹಾಗೂ ಪ್ಲಾಸ್ಟಿಕ್ ಕೈಚೀಲಗಳನ್ನು ಪ್ರತ್ಯೇಕವಾಗಿ ಸಂಗ್ರಹಿಸುವುದರ ಮೂಲಕ ಸ್ವಾಸ್ಥ್ಯ ಅಥವಾ ಆರೋಗ್ಯಕರವಾದ ಸಮಾಜವನ್ನು ನಿರ್ಮಿಸುವಲ್ಲಿ ಪ್ರತ್ಯೇಕವಾಗಿ ಸಾರಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಶ್ರಮಿಸುತ್ತಿವೆ. ನಗರಸಭೆಯ ಅಧಿಕಾರಿಗಳು ಮನೆ ಮನೆಗೂ ಭೇಟಿ ನೀಡಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಬಗ್ಗೆ ಅರಿವನ್ನು ಮೂಡಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಅಲ್ಲದೆ ನಗರಸಭೆಯ ಕಸದ ವಾಹನಗಳು ಧ್ವನಿವರ್ಧಕ ಹಾಗೂ ಜಾಹೀರಾತಿನ ಮೂಲಕ ತ್ಯಾಜ್ಯ ವಸ್ತುಗಳ ವಿಂಗಡಣೆಯ ಬಗ್ಗೆ ಅರಿವನ್ನು ಮೂಡಿಸುತ್ತಿವೆ.
ಉಪಸಂಹಾರ ನೋಡೋದಾದ್ರೆ, ತ್ಯಾಜ್ಯ ವಸ್ತುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡುವುದು ಕೇವಲ ಸರ್ಕಾರದ ಕೆಲಸವಲ್ಲ. ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಬೇಕು. ಉಪಸಂಹಾರ ಆಗಲಿ, ಪೀಠಿಕೆ ಆಗಲಿ, ನಿಮಗೆ ಲಾಸ್ಟ್ಗೆ ಯಾವ ರೀತಿ ಅದನ್ನು ಎಂಡ್ ಮಾಡಬೇಕು, ಕೊನೆಗೊಳಿಸಬೇಕು ಅಂತಕ್ಕಂಥದ್ದು. ಈ ಏನು ವಿಷಯ ಕೊಟ್ಟಿರ್ತಾರೆ ಅದನ್ನ ನಿಮ್ಮದೇ ಆಗಿರ್ತಕ್ಕಂತಹ ಅಭಿಪ್ರಾಯವನ್ನ ಅಲ್ಲಿ ವ್ಯಕ್ತಪಡಿಸಬೇಕು. ಹೀಗೆ ಬರಿಬೇಕು ಅಂತಿಲ್ಲ, ನಿಮ್ಮದೇ ಆಗಿರ್ತಕ್ಕಂಥ ವಾಕ್ಯಗಳನ್ನ ಇಲ್ಲಿ ಬಳಸ್ಬೋದು ನೀವು. ಇಲ್ಲಿ ಉಪಸಂಹಾರ ನೋಡಿದ್ರೆ, ತ್ಯಾಜ್ಯ ವಸ್ತುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡುವುದು ಕೇವಲ ಸರ್ಕಾರದ ಕೆಲಸವಲ್ಲ, ಬದಲಾಗಿ ಅದು ಸಮಾಜದಲ್ಲಿ ವಾಸಿಸುವ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವಾಗಿದೆ. ಪ್ರತಿಯೊಬ್ಬರೂ ಈ ವಿಷಯದಲ್ಲಿ ಜವಾಬ್ದಾರಿಯಿಂದ ವರ್ತಿಸಿದರೆ ಭವಿಷ್ಯದಲ್ಲಿ ಉತ್ತಮ ಪರಿಸರವನ್ನು ಮತ್ತು ಆರೋಗ್ಯಕರವಾದ ಸಮಾಜವನ್ನು ಕಾಣಬಹುದು. ತ್ಯಾಜ್ಯಗಳಿಂದಾಗುವ ದುಷ್ಪರಿಣಾಮಗಳನ್ನು ಬೀದಿ ನಾಟಕಗಳ ಮೂಲಕ, ಇನ್ನಿತರ ಕಾರ್ಯಕ್ರಮಗಳ ಮೂಲಕ ಮತ್ತು ಭಿತ್ತಿಪತ್ರಗಳನ್ನು ಹಂಚುವುದರ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಕೆಲಸವಾಗಬೇಕಿದೆ. ಇದು ಉಪಸಂಹಾರ. ಹೀಗೆ ಪ್ರಬಂಧದಲ್ಲಿ ಮೂರು ಅಂಶಗಳು ಬಹಳ ಮುಖ್ಯ. ಒಂದು ಪೀಠಿಕೆ ಅಂತ ಬರೀಲಿಕ್ಕೆ ಬೇಕು ನೀವು, ಅದರದ್ದು ಸಪರೇಟ್ ಪ್ಯಾರಾ ಮಾಡಬೇಕು, ಅದು 5ರಿಂದ 6 ಸಾಲು ಇರಬೇಕು. ನೆಕ್ಸ್ಟ್ ವಿಷಯ ವಿವರಣೆ ಏನ್ ಕೊಟ್ಟಿರ್ತಾರೋ ಅದ್ರ ಬಗ್ಗೆನೇ ಬರಿಬೇಕು. ತ್ಯಾಜ್ಯ ವಸ್ತು ನಿರ್ವಹಣೆ ಹೇಗೆ ಮಾಡಬೇಕು ಅಂತಿದೆ, ಅದ್ರ ಬಗ್ಗೆನೇ ಬರೀಬೇಕು. ಕೊನೆಗೆ ಉಪಸಂಹಾರ, ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯದಲ್ಲಿ ನೀವು ಅದನ್ನ ಎಂಡ್ ಮಾಡಬೇಕಾಗತ್ತೆ. ಇದು ನಿಮಗೆ ಎಕ್ಸಾಮ್ ಯೂಸ್ ಆಗ್ಬೋದು ಅನ್ಕೊಂಡಿದ್ದೀನಿ. ನಮಸ್ಕಾರ.